ಜೈ ಭಾರತ್, ವಂದೇ ಮಾತರಂ. ಎಲ್ಲರ ದೃಷ್ಟಿ ಸೆಪ್ಟೆಂಬರ್ 15ರ ಮೇಲಿದೆ. ರಷ್ಯಾ, ಯುಕ್ರೇನ್, ಅಮೆರಿಕದ ಪಾಲಿಗೆ ಒಂದು ಮಹತ್ವದ ದಿನ. ಯಾಕೆಂದರೆ ಇದೇ 15ರಂದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುತಿನ್ ಮಾತುಕತೆ ನಡೆಸಲಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ರಷ್ಯಾ ಹಾಗೂ ಯುಕ್ರೇನ್ ನಡುವಿನ ಕದನ ವಿರಾಮದ ಬಗ್ಗೆ. ಇಲ್ಲಿ ವ್ಲಾಡಿಮಿರ್ ಪುತಿನ್ ತನಗೆ ಲಾಭ ಆಗದ ಕಂಡೀಷನ್ ಅನ್ನು ಖಂಡಿತವಾಗ್ಲೂ ಒಪ್ಕೊಳ್ಳಲ್ಲ. ಇವರಿಬ್ಬರು ಭೇಟಿಯಾಗಿ ಮಾತುಕತೆ ನಡೆಸುತ್ತಿದ್ದಾರೆ ಎಂಬುದು ಒಂದು ಸುದ್ದಿ ಹೊರಬಂದಿದ್ದೇ ತಡ, ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಚರ್ಚೆಯಲ್ಲಿ ಡೊನಾಲ್ಡ್ ಟ್ರಂಪ್ ಹಾಗೆ ವ್ಲಾಡಿಮಿರ್ ಪುತಿನ್ ಮಾತುಕತೆ ನಡೆಸುತ್ತಾರೆ. ಆದರೆ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಭಾಗವಹಿಸಲ್ಲ. ತಾನು ಇಲ್ಲದ ಈ ಸಭೆ ಅಪೂರ್ಣ ಅಂತ ಹೇಳುತ್ತಾರೆ. ಇಲ್ಲಿ ಸೀಸ್ ಫೈರ್ ಆಗಬೇಕಾಗಿರುವುದು ರಷ್ಯಾ ಹಾಗೂ ಯುಕ್ರೇನ್ ನಡುವೆ. ಕೆಲವೊಂದು ಕಂಡೀಷನ್ಗಳಿಗೆ ಒಪ್ಕೊಂಡ್ಬೇಕಾಗಿರುವುದು ಈ ಎರಡು ರಾಷ್ಟ್ರಗಳು. ಆದರೆ ಇಲ್ಲಿ ಯುಕ್ರೇನ್ ಇಲ್ಲ. ಇದಕ್ಕಿಂತ ಮುಂಚೆ ಜೆಲೆನ್ಸ್ಕಿ ಕೂಡ ಇದೇ ಥರದ ಯುರೋಪಿಯನ್ ರಾಷ್ಟ್ರಗಳ ಜೊತೆ ಮಾತುಕತೆ ನಡೆಸಿದ್ರು. ಆ ಮಾತುಕತೆಯಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುತಿನ್ಗೆ ಆಹ್ವಾನ ನೀಡಲಿಲ್ಲ. ಯುರೋಪ್ ಹಾಗೂ ಯುಕ್ರೇನ್ ಮಾತುಕತೆ ನಡೆಸಿ ರಷ್ಯಾದ ವಿರುದ್ಧ ಕೆಲವೊಂದು ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇಲ್ಲಿ ಭಾರತ ತನ್ನ ಸ್ಪಷ್ಟ ನಿಲುವನ್ನೇ ಹೇಳುತ್ತಿದೆ, ಎರಡು ರಾಷ್ಟ್ರಗಳು ಪರಸ್ಪರ ಕೂತು ಬಗೆಹರಿಸಿ ಅಂತ. ನಾಡಿದ್ದು ಚರ್ಚೆಯಲ್ಲಿ ಯಾವ ವಿಷಯದ ಬಗ್ಗೆ ಚರ್ಚೆ ನಡೆಸಬಹುದು ಎಂಬುದು ಒಂದು ಸಣ್ಣ ಇನ್ಪುಟ್ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿಗೆ ಗೊತ್ತಾಗಿದೆ. ಅವರು ಹೇಳುತ್ತಾರೆ, ತಮ್ಮ ಭೂಮಿಯನ್ನು ಆಕ್ರಮಣಕಾರಿಗೆ ಬಿಟ್ಟುಕೊಡಲ್ಲ ಅಂತ. ನಾಡಿದ್ದು ಟ್ರಂಪ್ ಹಾಗೂ ಪುತಿನ್ ಚರ್ಚೆಯಲ್ಲಿ ಯುಕ್ರೇನ್ನ ಕೆಲವೊಂದು ಭಾಗಗಳನ್ನು ತಮಗೆ ಒಪ್ಪಿಸಲು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುತಿನ್ ಆಗ್ರಹಿಸಬಹುದು. ಯುಕ್ರೇನ್ ಜೊತೆ ಯುದ್ಧ ನಿಲ್ಲಿಸಬೇಕಾದರೆ, ಅವರ ಜೊತೆ ಕದನ ವಿರಾಮ ಒಪ್ಪಬೇಕಾದರೆ ಅವರ 4 ಪ್ರಾಂತ್ಯಗಳಾದ ಲುಹಾನ್ಸ್ಕ್, ಡೊನೆಟ್ಸ್ಕ್, ಜಪೋರಿಜಿಯಾ ಹಾಗೂ ಕೆರ್ಸನ್, ಈ ಒಂದು 4 ಪ್ರಾಂತ್ಯ ಯುಕ್ರೇನ್ನ ಭಾಗದಲ್ಲಿದೆ. ಈ 4 ಪ್ರಾಂತ್ಯಗಳನ್ನು ನಮಗೆ ಕೊಡಿ ಅಂತ ರಷ್ಯಾ ಕೇಳಬಹುದು. 3 ವರ್ಷಗಳ ಕಾಲ ಯುಕ್ರೇನ್ ಜೊತೆ ಯುದ್ಧ ಮಾಡಿ ಯುಕ್ರೇನಿನ ಸ್ವಲ್ಪ ಜಾಗ ಪಡೆಯಲು ಪುತಿನ್ ತಯಾರಿಲ್ಲ. ಬದಲಾಗಿ ಯುಕ್ರೇನ್ನ ಕೆಲವೊಂದು ಭಾಗವನ್ನು ಪಡೆಯಲು ಮುಂದಾಗಬಹುದು. ಇದೊಂದು ವಿಚಾರ ಜೆಲೆನ್ಸ್ಕಿಯ ನಿದ್ದೆ ಹಾಳಾಗಲು ಕಾರಣವಾಗಿದೆ. ಮತ್ತೊಂದು ವಿಚಾರ, ಈ ಯುಕ್ರೇನನ್ನು ನ್ಯಾಟೋ ಸಂಘಟನೆಗೆ ಸೇರಿಸಬಾರದೆಂಬುದು. ಈ ಯುದ್ಧ ಶುರುವಾಗಿದೆ ಇದೇ ಕಾರಣಕ್ಕೆ. ಯುಕ್ರೇನ್ ನ್ಯಾಟೋ ಸಂಘಟನೆ ಜೊತೆ ಸೇರಲು ಮುಂದಾಗುತ್ತಿದೆ ಅಂತ ಒಂದು ವಿಷಯ ತಿಳಿದ ಕೂಡಲೇ ರಷ್ಯಾ ಹಾಗೂ ಯುಕ್ರೇನ್ ನಡುವೆ ಯುದ್ಧ ಶುರುವಾಯಿತು. ಆಗ ಶುರುವಾದಂತಹ ಯುದ್ಧ ಈಗಲೂ ಮುಂದುವರಿಯುತ್ತಾನೆ ಇದೆ. ಯುಕ್ರೇನ್ನ ಕೆಲವೊಂದು ಭಾಗಗಳನ್ನು ಕೂಡ ಈಗಾಗಲೇ ರಷ್ಯಾ ವಶಪಡಿಸಿಕೊಂಡಿದೆ. ಈ ಜೆಲೆನ್ಸ್ಕಿಗೆ ಇದರಿಂದ ಹೇಗೆ ಹೊರಬರಬೇಕೆಂಬುದು ಗೊತ್ತಾಗ್ತಾ ಇಲ್ಲ. ಈ ಮಾತುಕತೆ ನಡೆಯುವುದು ಅಲಾಸ್ಕಾದಲ್ಲಿ. ಅಲಾಸ್ಕಾ ಎಂಬುದು ಅಮೆರಿಕದ ಒಂದು ರಾಜ್ಯ.
ಇಲ್ಲಿಯೂ ಕೂಡ ವ್ಲಾಡಿಮಿರ್ ಪುತಿನ್ ಅಮೆರಿಕದ ವಾಷಿಂಗ್ಟನ್ ಇರ್ಬೋದು, ನ್ಯೂಯಾರ್ಕ್ ಇರ್ಬೋದು, ಈ ಸಿಟಿಯನ್ನು ಆರಿಸಲಿಲ್ಲ, ಬದಲಾಗಿ ಅಲಸ್ಕಾವನ್ನು ಆರಿಸಿದ್ದಾರೆ. ಯಾಕೆಂದರೆ ಅಲಾಸ್ಕಾ ಹಾಗೂ ರಷ್ಯಾದ ಗಡಿಭಾಗ ತುಂಬ ಹತ್ತಿರದಲ್ಲಿದೆ. ಈ ಎರಡು ರಾಷ್ಟ್ರಗಳ ಒಂದು ಡಿಸ್ಟೆನ್ಸ್ ಏನಿದೆ ಸುಮಾರು 150ರಿಂದ 200 ಕಿಲೋಮೀಟರ್ ಅಷ್ಟೇ. ಈ ಎಲ್ಲದಕ್ಕೂ ಒಂದು ಸ್ಪಷ್ಟ ಚಿತ್ರಣ ಆಗಸ್ಟ್ 15ರಂದು ಸಿಗಲಿದೆ. ಅಲ್ಲಿ ಟ್ರಂಪ್ನ ಕಂಡೀಷನ್ ಏನು, ಪುತಿನ್ನ ಕಂಡೀಷನ್ ಏನು, ಪುತಿನ್ನ ಕಂಡೀಷನ್ಗೆ ಟ್ರಂಪ್ ಒಪ್ಕೊಳ್ಳುತ್ತಾರಾ ಅಥವಾ ಟ್ರಂಪ್ ಕಂಡೀಷನ್ಗೆ ಪುತಿನ್ ಒಪ್ಕೊಳ್ಳುತ್ತಾರಾ? ಹೀಗೆ ಹತ್ತು ಹಲವು ಕ್ವಶನ್ ಮೂಡುವುದು ಸಹಜ. ಮತ್ತೊಂದು ಕಡೆ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳಿಗೆ ಡೊನಾಲ್ಡ್ ಟ್ರಂಪ್ ರಷ್ಯಾದ ಜೊತೆ ತೈಲ ಸಂಬಂಧ ಹಾಗೆ ವ್ಯಾಪಾರ ಸಂಬಂಧ ಹೊಂದಿರುವ ರಾಷ್ಟ್ರಗಳಿಗೆ ಡೊನಾಲ್ಡ್ ಟ್ರಂಪ್ ಹೆಚ್ಚಿನ ಸುಂಕವನ್ನು ವಿಧಿಸುತ್ತಿದ್ದಾರೆ. ಇದರ ಬಗ್ಗೆಯೂ ಮಾತುಕತೆ ನಡೆಯಲಿದೆ.